ಮೊದಲಿಗೆ ನಮ್ಮ BJP ವಕ್ತಾರನ್ನೇ ಮಾತಾಡ್ಸೋಣ. ಸರ್, 19ಕ್ಕೆ ಮೋದಿಯವರ ಆಗಮನ ಆಗ್ತಾ ಇದೆ ರಾಜ್ಯಕ್ಕೆ, ಯಾವೆಲ್ಲ ರೀತಿ ಸಿದ್ಧತೆಗಳಾಗ್ತಾ ಇದೆ?
ನೋಡಿ, ಈಗ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೋಸ್ಕರ ಮೋದಿಯವರು ಏನು ಒಂದು ವ್ರತದಲ್ಲಿದ್ದಾರೆ. ಸೊ ಆದ್ದರಿಂದ ಅವರು ಒಂದು ದೇವಸ್ಥಾನಗಳ ಒಂದು ವಿಸಿಟ್ಗೋಸ್ಕರ ಇವತ್ತು ತಮಿಳುನಾಡಲ್ಲಿದ್ದಾರೆ, ನಾಳೆ ಕೇರಳ ಹೋಗ್ತಾರೆ.
ಹೌದು.
ಆಮೇಲೆ 19ಕ್ಕೆ ಏನು ಕರ್ನಾಟಕ ಬರುವಂಥದ್ದೇನಿದೆ ಅದು ಒಂದು ಸರ್ಕಾರಿ ಕಾರ್ಯಕ್ರಮ, PIETS ಉದ್ಘಾಟನೆಗೋಸ್ಕರ ಇಲ್ಲಿ ಬರ್ತಾ ಇದ್ದಾರೆ.
ಹ್ಮ್. ಓಕೆ.
ಸೊ ಅದರ ನಿಟ್ಟಿನಲ್ಲಿ ಏನಿದೆ, ನಮ್ಮ ಪಕ್ಷ ಸಂಘಟನೆ ವಿಚಾರದಲ್ಲಿ, ಯಾಕಂದರೆ ಪಾರ್ಲಿಮೆಂಟ್ ಎಲೆಕ್ಷನ್ ಮುಂದಿರೋದ್ರಿಂದ ಪಕ್ಷ ಸಂಘಟನೆ ವಿಚಾರದಲ್ಲಿ ರೋಡ್ ಶೋ ಮತ್ತು ಪಕ್ಷದ ಮುಖಂಡರುಗಳ ಜೊತೆ ಒಂದು ಸಭೆ ಕೂಡ ಆಗ್ಬೋದು ಅನ್ನೋದು ಒಂದಿದೆ.
ಹ್ಮ್. ಓಕೆ.
ಇದು ಏನಿದೆ ಅಂದರೆ, ಏನು ಒಂದು ಮುಖೇಡಿ ಕಾಂಗ್ರೆಸ್ ಏನು ಭಾರತದಲ್ಲಿ ಏನಿದೆ, ಒಂದು ನಾಯಕತ್ವಹೀನ ಒಂದು ಕಾಂಗ್ರೆಸ್ ಭಾರತದಲ್ಲಿ ಏನಿದೆ, ಸೊ ಅವ್ರಿಗೆ ಇದು ಒಂದು ತಳಮಳವನ್ನು ಕ್ರಿಯೇಟ್ ಮಾಡ್ತಾ ಇದೆ.
ಹ್ಮ್. ಹ್ಮ್. ಓಕೆ.
ಏನು ಒಬ್ಬ ನಮ್ಮ ಯೂತ್ ಐಕಾನ್, ಒಬ್ಬ ಈ ಯುವ ನಾಯಕ ಅಂತ ಏನು ಇವರು ರಾಹುಲ್ ಗಾಂಧಿ ಅವರು ಪ್ರೊಜೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು, ಅವರ ನಾಯಕತ್ವದಿಂದ ಬೇಸತ್ತೆ ಸಾಕಷ್ಟು ಅವರ ಸಮಕಾಲೀನ ಕಾಂಗ್ರೆಸ್ ಯುವ ನಾಯಕರು.
ಹ್ಮ್.
ಈಗ ವಿಜಯರಾದಿತ್ಯ ಸಿಂಧ್ಯಾ ಅವರು ತಗೊಳ್ಳಿ, ಆಮೇಲೆ ನಿನ್ನೆ ನಿನ್ನೆ ಅವರು ಯಾರು ಮಹಾರಾಷ್ಟ್ರ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, ಮುರಳಿ ದೇವರ ಮಗ ಅವರು.
ಹ್ಮ್.
ಸೊ ಅವರು ಕೂಡ ಇವತ್ತು ಭಾರತೀಯ ಇದು ಶಿವಸೇನೆಗೆ, ಅವ್ರು ಕಾಂಗ್ರೆಸ್ ಬಿಟ್ಟು ಶಿವಸೇನೆ ಹೋಗಿರೋದು ಅಂದ್ಕೊಳ್ಳಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಇವರ ಒಂದು ಯಾರು AK Antony ಅವ್ರ ಮಗ ಅನಿಲ್ ಆಂಟನಿ ಭಾರತೀಯ ಜನತಾ ಪಾರ್ಟಿ ಸೇರಿದ ಅಂದ್ಕೊಳ್ಳಿ. ಆಮೇಲೆ ಇವರು ಒಂದು ಯಾರು ಇವರ ಪಿ ಚಿದಂಬರಂ ಅವ್ರ ಮಗ ಕಾರ್ತಿ ಚಿದಂಬರಂ ಅವರು ಮೋದಿಯನ್ನು ಹೊಗಳಿರೋದು ಅಂದ್ಕೊಳ್ಳಿ. ಆಮೇಲೆ ಅವರು ದೃಢ ನಾಯಕತ್ವ, ಒಂದು ಧೈರ್ಯಶೀಲ ನಾಯಕತ್ವ ಹೊಗಳಿದ್ದು ಅಂದ್ಕೊಳ್ಳಿ. ಇದೆಲ್ಲ ಏನಾಗ್ತಿದೆ, ಕಾಂಗ್ರೆಸ್ಗೆ ಒಂದು ಅಭದ್ರತೆಯನ್ನು ಸೃಷ್ಟಿ ಮಾಡ್ತಾ ಇದೆ.
ಓಕೆ.
ಸೊ ಇದು ಆದ್ದರಿಂದ ಇವರು ಏನಂದರೆ, ಈಗೇನೋ ನ್ಯಾಯ ಯಾತ್ರೆ, ಜೋಡ ಯಾತ್ರೆ ಅಂತೇಳಿ ಏನೋ ತೋಡ ಯಾತ್ರೆ ಇಂಥ ಶುರು ಅಂತ ಇವೆಲ್ಲ ಯೂಸ್ಲೆಸ್.
ಹ್ಮ್. ಹ್ಮ್. ಶುರು ಆಯ್ತಲ್ಲ ಜೋಡಿ ಯಾತ್ರ, ಶುರು ಆಯ್ತಲ್ಲ ಮೊನ್ನೆಯಿಂದನೇ.
ಹೌದು, ಅದು ಎಕ್ಸಾಕ್ಟ್ಲಿ ಶುರು ಆಗಿದೆ ಅದು.
ಹಾ. ಓಕೆ. ಹ್ಮ್.
ಸೊ ಕೊಡೋ ಸಮಯದಲ್ಲಿ ನ್ಯಾಯ ಇವರಿಗೆಲ್ಲ ನ್ಯಾಯ ಕೊಡೋಕ್ಕಾಗಲಿಲ್ಲ ಅಂತೇಳಿ ಯುವ ನಾಯಕರು ಬಿಟ್ಟು ಹೋಗಿದ್ದಾರೆ ಪಾರ್ಟಿಗಳನ್ನು.
ಓಕೆ.
ಇನ್ನು ಯಾವ ನ್ಯಾಯ ಯಾತ್ರೆಗೋಸ್ಕರ ಈ ನ್ಯಾಯಯಾತ್ರೆಗಳನ್ನು ಸ್ಟಾರ್ಟ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್.
ಜೋಡ ಯಾತ್ರೆ ಅಂತ ಮಾಡಿದರು, ಭಾರತ್ ಜೋಡ ಯಾತ್ರೆ ಅಂತ ಮಾಡಿದ್ರು, ಏನು ಉತ್ತರ ಭಾರತದಲ್ಲಿ ಇವ್ರನ್ನ ಏನು ಸಾಫ್ ಮಾಡಿ ಕಳಿಸ್ಬಿಟ್ರು.
ಹ್ಮ್.
See, that is what the credibility of the Congress leadership in central.
hmm. Okay.
So ಆದ್ದರಿಂದ ಏನಾಗ್ತಿದೆ, ಭಾರತೀಯ ಜನತಾ ಪಾರ್ಟಿ ಸಂಘಟನಾತ್ಮಕ ನಿಟ್ಟಿನಲ್ಲಿ ಈ ಥರ ಹೆಜ್ಜೆಗಳನ್ನು ಇಟ್ಟುಕೊಂಡು ಹೋಗಿರೋದ್ರಿಂದ ಇದು ಕಾಂಗ್ರೆಸ್ನಲ್ಲಿ ಒಂದು ಭಯವನ್ನು ಉಂಟು ಮಾಡ್ತಾ ಇದೆ.
ಹ್ಮ್. ಓಕೆ. ಭಯ ನಡುಕ ಅಂತ ನೀವು ಹೇಳ್ತಾ ಇರೋದು.
ಅಷ್ಟೇ ಅಷ್ಟೇ ಅಷ್ಟೇ. ಇದು ಪಾರ್ಲಿಮೆಂಟ್ ಮುಂಬರುವ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಅವ್ರು ಸೋಲು ಕಣ್ಮುಂದೆ ಕಾಣ್ತಾ ಇದೆ.
ಓಕೆ. ಓಕೆ.
ಸೊ ಹೀಗಾಗಿ ಅವರು ಏನೋ ಒಂದು ಪತ್ರ ಕೊಡ್ತಾ ಇದ್ದಾರೆ, ಏನೋ ಹತಾಶೆಯಿಂದ Frustrated, literally Frustrated.
ಒಂಥರ ಹತಾಶೆಯಿಂದ ಮಾತಾಡ್ತಿದ್ದಾರೆ ಅಂತ ಹೇಳ್ತಾ ಇರೋದು ನೀವು. okay. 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 ಏ ನಟರಾಜ್ ಗೌಡ.